ಎಲ್ರಿಗೂ ನಮಸ್ಕಾರ.
ಕಾರ್ಯಕ್ರಮದ ಉದ್ಘಾಟಕರ ಆದಂತಹ ಕವಿತಾ ಎಸ್ ಮುನ್ನೋಡಿ ಮೇಡಮ್ ಅವರು ಹಾಗೂ ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದಂತಹ ಕಾಳಿಂಗ ಗೋಡ್ಸಂಗಿ ಸರ್ ಅವರು, ಮತ್ತು ಹಾಗೆ ವೇದಿಕೆ ಮೇಲೆ ಇರುವ ಎಲ್ಲ ಗಣ್ಯಮಾನ್ಯರು, ಆ, ಶಿಕ್ಷಕ ವೃಂದದವರೇ ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಎಲ್ಲರಿಗೂ ನನ್ನ ಶುಭೋದಯ ಹೇಳ್ತಾ, ಈ ಕಾರ್ಯಕ್ರಮದಲ್ಲಿ ಎರಡು ಆ, ವಿಷಯ ವಿಷಯಗಳನ್ನು ನಾವು ಇವತ್ತು ನಿಮಗೆ ಸಂಕ್ಷಿಪ್ತವಾಗಿ ಮಾಹಿತಿಯನ್ನು ಕೊಡಲಿದ್ದೇವೆ. ಮೊದಲನೇದಾಗಿ ಅಂತಾರಾಷ್ಟ್ರೀಯ ಕಾರ್ಮಿಕ ದಿನಾಚರಣೆಯ ಕುರಿತು ಕಾನೂನು ಅರಿವು ನೆರವು ಕಾರ್ಯಕ್ರಮ, ಅದರ ಜೊತೆಗೆ ಮೋಟಾರ್ ವಾಹನ ಕಾಯ್ದೆಯ ಕುರಿತು ಆ, ಕಾಯ್ದೆಯ ಕುರಿತು ಮಾಹಿತಿಯನ್ನು ಕೊಡಲಿದ್ದೇವೆ ಈ ಕಾರ್ಯಕ್ರಮದ ಮುಖಾಂತರವಾಗಿ. ಸೊ ಮೊದಲನೇದಾಗಿ ಪ್ರತಿ ವರ್ಷ ಮೇ ಒಂದನೇ ತಾರೀಕಿನಂದು ನಾವು ಆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕಾರ್ಮಿಕ ದಿನಾಚರಣೆಯನ್ನು ಆಚರಿಸ್ತೇವೆ. ಅದರ ಒಂದು ಮುಖ್ಯ ಉದ್ದೇಶ ಅಂತಂದ್ರೆ ಕಾರ್ಮಿಕರಿಗೆ ಅವರ ಗೌರವವನ್ನು ಕೊಡಲಿಕ್ಕೆ ಮತ್ತು ಅವರಿಗಿರುವ ಹಕ್ಕುಗಳನ್ನ ಅವರಿಗೆ ಪರಿಚಯಿಸಿಕೊಳ್ಳಿಕ್ಕೆ ಈ ಒಂದು ಪ್ರತಿ ವರ್ಷ ನಾವು ಕಾರ್ಮಿಕರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಚರಿಸ್ತೇವೆ. ಸರಿ, ಆ, ಅಧ್ಯಕ್ಷರಿಗೆ ಸೊ ಇಷ್ಟು ಹೇಳಿ ನನ್ನ ಒಂದು ಎರಡು ಮಾತುಗಳಿಗೆ.
ಪಡಿಸಿದ್ದಾರೆ ಅಂತಕ್ಕಂಥದ್ದು. ಅಂದ್ರೆ ಅದರ ಮಹತ್ವ ತಮಗೆ ಗೊತ್ತಾಗಿದೆ. ಪ್ರಮುಖವಾಗಿ ಇಲ್ಲಿ ಮೂರು ವಿಷಯಗಳನ್ನ ನಾವು ಅರ್ಥ ಮಾಡ್ಕೋಬೇಕು. ಮೋಟಾರು ವಾಹನ ಕಾಯ್ದೆಯಲ್ಲಿ ಮೂರು ವಿಷಯಗಳನ್ನ ಅರ್ಥ ಮಾಡ್ಕೋಬೇಕು. ಮೊದಲನೇದಾಗಿ, ವಾಹನವನ್ನ ನಾವು ಕೊಂಡುಕೊಂಡಾಗ ಆ ವ್ಯಕ್ತಿಯ ಜವಾಬ್ದಾರಿಗಳು ಏನು ಅಂತಕ್ಕಂಥದ್ದು ಒಂದು. ಎರಡನೇದಾಗಿ, ಆ ವಾಹನವನ್ನ ನಾವು ಕೊಂಡಾದ ನಂತರ.
ಆಗಿರ್ತಕ್ಕಂಥ ಡಾಕ್ಟರ್ ಟಿ ಪಿ ಜಯಂತಿ ಅವರಿಗೂ ಕೂಡ ನೀಡಿ ತಮ್ಮ ಅಳಿಲು ಸೇವೆಯ ಮೂಲಕ ನ್ಯಾಯಾಧೀಶರಾದರೂ ಕೂಡ ವಿದ್ಯಾರ್ಥಿಗಳಿಗೆ, ಸಮಾಜಕ್ಕೆ ಒಳಿತನ್ನು ಉಂಟು ಮಾಡಬೇಕು ಅಂತ ತಿಳ್ಕೊಂಡು.